ಸಾರ್ವಜನಿಕರಿಗೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿರುವ ಎಲ್ಲ ಜನರಿಗೂ ನಾನು ಹೇಳುವುದು ಏನಂತ ಹೇಳಿದ್ರೆ, ಈಗ ತಾವು ಮೈಕ್ರೋ ಫೈನಾನ್ಸ್ ಅಥವಾ ಕೈ ಸಾಲ ತಗೊಂಡ್ರೆ ಮಿನಿಮಮ್ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಪರ್ಸೆಂಟೇಜ್ ನಿಮಗೆ ಇಂಟ್ರೆಸ್ಟಿಗೆ ಹಾಕ್ತಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯೋಚನೆ ಮಾಡಬೇಕು, ಆ ಒಂದು ಖರ್ಚು ನಿಜವಾಗ್ಲೂ ನಿಮಗೆ ಬೇಕಾ ಅಂತ. ಸೊ ಅದು ಫಸ್ಟ್ ಸ್ಟೆಪ್. ಈಗ ಒಂದು ಖರ್ಚಿಗೆ ನಾವು ಬೇರೆ ಕಡೆ ಹೋಗಿ ಸಾಲ ತಗೋಬೇಕಾದ್ರೆ ನಿಜವಾಗ್ಲೂ ಆ ಖರ್ಚು ನಿಮಗೆ ಬೇಕಿತ್ತಾ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. Because ಈಗ ನಮ್ಮ ಸುತ್ತಮುತ್ತ ಆಗಿರುವ ಘಟನೆಗಳನ್ನು ನೋಡಿದರೆ ನಮಗೂ ತುಂಬ ನೋವಾಗ್ತಾ ಇದೆ. ಈಗ ಅವರು ಒಂದು ಕಡೆ ಕೈ ಸಾಲನೂ ತಗೊಳ್ತಾರೆ, ಮೈಕ್ರೋ ಫೈನಾನ್ಸಲ್ಲಿನೂ ಹೋಗಿ ತಗೊಳ್ತಾರೆ, ಅದಕ್ಕೆ ಇಷ್ಟು ಒಂದು ಬಡ್ಡಿ ಕಟ್ತಾರೆ, ಪ್ರಿನ್ಸಿಪಲ್ಗಿಂತ ಅದು ಬಡ್ಡಿ ಅಮೌಂಟೇ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗುತ್ತೆ.
ಇದೆಲ್ಲ ಕಟ್ಟಿ ಕೂಡ ಅವರಿಗೆ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಅಂತ ಒಂದಿಷ್ಟು ಈಗ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಅವರು ಹಾಕ್ತಿದ್ದಾರೆ. ಸೊ ಹಾಗಾಗಿ ನಿಜವಾಗ್ಲೂ ಈ ಖರ್ಚಿಗೆ ಬೇಕಾ ಅಂತ ಫಸ್ಟು ನೋಡುವುದು. ಆಮೇಲೆ ಎರಡನೇದು, ಈಗ ಏನಾಗ್ತಾ ಇದೆ, ತುಂಬ ಒಂದು ಅವ್ರದ್ದು ಮಾತ್ರ ಲೋನ್ ಇಲ್ದೇನೆ ಅವ್ರ ಸುತ್ತಮುತ್ತ ಮನೆಯಲ್ಲಿ ಇದ್ದಾರಲ್ವ, ಅವ್ರ ಹತ್ರನೂ ಹೋಗಿ ಒಂದು ಫ್ರೆಂಡ್ಶಿಪ್ಪಲ್ಲಿ ಇರ್ಬೋದು, ನಮಗೆ ಒಂದು ಸ್ವಲ್ಪ ನೀವು ಕೂಡ ಸೈನ್ ಮಾಡಿ ಕೊಡಿ ಅಂತ. ಸೊ ತಾವುಗಳು ಕೂಡ ಒಂದು ಗ್ಯಾರಂಟಿ ಅಥವಾ ಶ್ಯೂರಿಟಿ ಸೈನ್ ಮಾಡ್ಲಿಕ್ಕೆ ಮುಂಚೆ ಯೋಚನೆ ಮಾಡಿ. ಈಗ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವುಗಳೇ ಅದನ್ನು ವಾಪಸ್ ಕಟ್ಟಬೇಕಾಗುತ್ತದೆ. Because ಅವರು ನಮಗೆ ಪರಿಚಯ ಇದ್ದಾರೆ, ನಮಗೆ ಗೊತ್ತಿರೋರು ಅಂತ ಹೇಳಿ ತಾವೂ ಪಕ್ಕದ ಮನೆಯವರು ಅಂತ ಎಲ್ಲ ಈಗ ದಿನ ಅವ್ರ ಮುಖ ನೋಡಬೇಕು ಅಂತ ಯೋಚನೆ ಮಾಡಿ ಸೈನ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡು, ನಿಮಗೆ ಯಾವುದೇ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಬಿಟ್ರೆ ನೀವು ಜವಾಬ್ದಾರಿ ಆಗ್ತೀರಾ. ಅದನ್ನು ನಿಮ್ಮೆಲ್ಲರಿಗೂ ತಿಳುವಳಿಕೆ ಇರಲಿ. ಅವ್ರು ಹೇಳ್ಬೋದು ನಾವೇ ಎಲ್ಲ ತೀರಿಸ್ತೀವಿ ಅಂತ, ಬಟ್ ಒಂದು ಸತಿ ತಾವು ನಿಮ್ಮ ಡಾಕ್ಯುಮೆಂಟ್ಸು ಏನೋ ಒಂದು ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ದು ಫಸ್ಟ್ ಪೇಜು, ಈ ಥರ ಎಲ್ಲ ಜೆರಾಕ್ಸ್ ಏನಾದರೂ ಕೊಟ್ಬಿಟ್ಟು ಒಂದು ಸೈನ್ ಮಾಡಿದ್ರೆ ನೀವು ಸಂಪೂರ್ಣ ಜವಾಬ್ದಾರಿ ಆಗ್ತೀರಾ. ಸೊ ಈಗ ನಾವು ಒಂದು ಕೇಸ್ ಹನುಮಂತಪುರದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಅವ್ರು ಏನು ಮಾಡಿದ್ದಾರೆ, ಅವರು ಒಂದು ಒಂದೂವರೆ ಲಕ್ಷ ತಗೊಂಡಿದ್ದಾರೆ, ಅವ್ರ ಪಕ್ಕದ ಮನೆಯವರು ಒಂದು ನಲ್ವತ್ನಾಲ್ಕು ಸಾವಿರ ಮತ್ತು ಇನ್ನೊಂದು ಮನೆಯವರು ಒಂದು ಲಕ್ಷ.
ಮೂವತ್ತು
ಒಂದು ಕಲೆಕ್ಷನ್.
ಸೊ ಈಗ ಎಲ್ಲ ಮೂರು ಜನಗೂ ಇದು ಪ್ರಾಬ್ಲಮ್ ಆಗುತ್ತದೆ.
ಒಂದು ಕಾಲ
ಸೊ ಈಗ ಸುತ್ತಮುತ್ತ ಇರೋರು ಕೂಡ ನೀವು ಯೋಚನೆ ಮಾಡಬೇಕು. ಸೊ ಈಗ ನಾವು ಲೈವ್ ಎಕ್ಸಾಂಪಲ್ಸು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ಫಸ್ಟು ನಿಮಗೆ ಬೇಕಾ ಖರ್ಚು ಅಂತ ಯೋಚನೆ ಮಾಡಿ. ಆಮೇಲೆ ಊರಲ್ಲಿ ಇರುವ ಎಲ್ಲರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ, ನಿಮ್ಮ ಗ್ರಾಮ ಪಂಚಾಯತಲ್ಲಿ, ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ. ನಿಮ್ಮಲ್ಲಿ ಸುಮಾರು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇದ್ದಾವೆ, ಅದು ಮುಖಾಂತರ ನಾವು ವರ್ಷದಲ್ಲಿ ಎಷ್ಟೋ ಒಂದು ಲಕ್ಷಗಳು ನಾವು ಏನು ಸಾಲ ಥರ ಕೊಡ್ತೀವಿ, ಗೌರ್ಮೆಂಟಿಂದನೇ ಕೊಡ್ತಿದ್ದಾರೆ.
ಸರ್ಕಾರದ ಬೆನಿಫಿಟ್ಗಳು ಇರ್ತವೆ.
ಮತ್ತು ನಿಮ್ಮದು ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಕೂಡ ನಿಮಗೆ ಬರ್ತಾ ಇದೆ. ಸೊ ಅದರೆಲ್ಲ ಹೇಗೆ ನಿಮ್ಮ ಮಿತಿಗೆ ಮೀರಿ ಖರ್ಚನ್ನು ಮಾಡಬಾರ್ದು.
ಸೊ ಈಗ ಸ್ಕೂಲ್ಸು ಮತ್ತು ಬಿಸಿ ಊಟದ್ದು ಅದೆಲ್ಲ government is taking care.
ಹ್ಞೂ.
So ಹಂಗಾಗಿ ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ ಅದಕ್ಕೆ ಮೀರಿ ತಾವು ಖರ್ಚನ್ನು ಫಸ್ಟ್ ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈಗ ಮೈಕ್ರೋ ಫೈನಾನ್ಸ್ ಕಂಪನಿ ಕೂಡ ನಿನ್ನೆನೂ ನಾವು ಹೇಳಿದ್ವಿ, ಇವತ್ತು ನಾನು ಮಾತೇನು ಸ್ಪಷ್ಟವಾಗಿದೆ. ಏನಿದೆ, ಆರು ಗಂಟೆ ಮೇಲ್ಗಡೆ, ಸಂಜೆ ಆರು ಗಂಟೆ ಮೇಲ್ಗಡೆ ಮನೆ ಹತ್ರ ಬಂದು ಕಲೆಕ್ಷನ್ ಏಜೆನ್ಸ್ ಆಗಲಿ ಅಥವಾ ಮ್ಯಾನೇಜರ್ ಇರಲಿ ಬರಬಾರ್ದು, ವಸೂಲಿ ಮಾಡೋಂಗಿಲ್ಲ ಅಂತ ಆರ್ ಬಿ ಐ ಗೈಡ್ಲೈನ್ ಸ್ಪಷ್ಟವಾಗಿ ಇದೆ.
ಆರು ಗಂಟೆ ಮೇಲೆ ವಸೂಲಿ ಮಾಡೋಂಗಿಲ್ಲ.
ಸೊ ಈಗ micro finance institutions R B I guidelines ಕೆಳಗಡೆನೇ ಬರ್ತಾರೆ. ಸೊ ಅದನ್ನು ವೈಲೇಟ್ ಮಾಡಿದರೆ ನಮ್ಮ ಜಿಲ್ಲಾ ಆಡಳಿತ ಅದನ್ನು ನೋಡಿಬಿಟ್ಟು ಸುಮ್ಮನೆ ಇರಲ್ಲ, ನಾವು ಸುಮೋಟೋ ಕೇಸ್ ಬುಕ್ ಮಾಡ್ತೀವಿ. ಅದು ಈಗಾಗಲೇ ನಮಗೆ ಡೈರೆಕ್ಷನ್ಸ್ ಇದೆ. ಮತ್ತು ಈಗ ಲಾ ಕೂಡ ಮಾಡ್ತಿದ್ದಾರೆ ನಮ್ಮನ್ನು ಸ್ವಲ್ಪ ಏನೋ ಎನ್ಫೋರ್ಸ್ ಮಾಡಲಿಕ್ಕೆ.
ಹ್ಞೂ.
ಸೊ ಹಾಗಾಗಿ ಅದನ್ನು ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನೀಸ್ ಕೂಡ ಲೆಂಡಿಂಗ್ ಮಾಡುವಾಗ ಅವ್ರ ಹತ್ರ ಸಂಪೂರ್ಣ ಮಾಹಿತಿ ಇರುತ್ತದೆ, ಈ ವ್ಯಕ್ತಿ ಎಷ್ಟು ಕಡೆ ಲೋನ್ ತಗೊಂಡಿದ್ದಾರೆ ಅಂತ.
ಹೌದು. ಹೌದು.
Because ಅವರು ಆರ್ಗನೈಸ್ ಸೆಕ್ಟರ್ಸಿಂದ ಇರ್ಬೋದು ಅಥವಾ ಬೇರೆ ಮೈಕ್ರೋ ಫೈನಾನ್ಸ್ ಕಂಪನಿಯಿಂದ ಇರ್ಬೋದು, ಎಲ್ಲರನ್ನೂ ಆಧಾರ್ ನಂಬರ್ ಹಾಕಿದರೆ ಅವ್ರಿಗೆ ಎಲ್ಲ ಗೊತ್ತಾಗುತ್ತೆ. ಸೊ ಬೇರೆ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಲೋನ್ ತಗೊ ತಗೊಂಡ್ರೆ ಅವರು ಅವ್ರ ಲಾಭಕ್ಕೋಸ್ಕರ ಸುಮ್ಮನೆ ಮತ್ತೊಮ್ಮೆ ಅವರಿಗೆ ಲೋನ್ ಕೊಡೋದನ್ನು ನಿಲ್ಲಿಸಬೇಕು.
ಹೌದು.
ಸೊ ಈಗ ತುಮಕೂರು ಜಿಲ್ಲೆ ನೋಡಬೇಕಾದ್ರೆ ಸುಮಾರು sixty four crores outstanding amount ಲೋನಲ್ಲಿ ಇದೆ.
ಕೋರ್ಸ್. ಹೌದು, ಸಾಲ ಕೊಟ್ಟಿದ್ದಾರೆ.
ನೆನ್ನೆ ನಾವು ಕೂಡ ಎಲ್ಲ ಹೇಳಿದ್ವಿ.
ಹೌದು.
ಈಗ ನೆಕ್ಸ್ಟು ಬ್ಯಾಂಗ್ಳೂರು ಅರ್ಬನ್ ನಮ್ಮದೇ ಇದೆ, ರೈಟ್?
ನೆಕ್ಸ್ಟ್, ಹೌದು, ಜಾಸ್ತಿ.
ಸೊ ಹಂಗಾಗಿ ಇದೆಲ್ಲ ಇಷ್ಟು ಇದ್ದರೆ ಮತ್ತು ಅದನ್ನು ಅವ್ರು ತೀರಿಸೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಸೊ ಈಗ ಮತ್ತೆ ಹೆಂಗೆ ಮೈಕ್ರೋ ಫಿನಾನ್ಸ್ ಕಂಪನೀಸು ಅವರು ಫಂಕ್ಷನ್ ಆಗಬೇಕಲ್ಲ. ಸೊ ಹಂಗಾಗಿ ಎಲ್ಲರೂ ಸ್ವಲ್ಪ ಮೈಂಡ್ಲೆಸ್ ಲೆಂಡಿಂಗು ಇರಬಾರ್ದು, ಮೈಂಡ್ಲೆಸ್ ಬಾರೋಯಿಂಗು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಇನ್ನೂ ಒಂದಷ್ಟು ಈಗ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಥವಾ ಸ್ವಸಹಾಯ ಸಂಘಗಳ ಮುಖಾಂತರ ಹೇಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡುವುದು ಅಂತ ನಾವು ಈಗಾಗಲೇ ನಾವು ಯೋಚನೆ ಮಾಡಿದ್ವಿ. ಅದನ್ನು ಮುಂದಿನ ವಾರದಲ್ಲಿ ಕೂಡ ನಾವು ಪ್ರಾರಂಭ ಮಾಡ್ತೀವಿ through our self help groups, because ಎಲ್ಲ ಮಹಿಳೆಯರು ಒಂದಲ್ಲದೆ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಸಲ್ಲಿ ಇದ್ದಾರೆ, ಗೌರ್ಮೆಂಟ್ ಮಾಡುವ ಸೆಲ್ಫ್ ಹೆಲ್ಪ್ ಗ್ರೂಪ್ಸಲ್ಲಿ.
ಮಾಡ್ತಾರೆ, ಹೌದು.
ಸೊ ಅದು ಮುಖಾಂತರನೇ ನಾವು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತೀವಿ.
ತಿಳಿಸಿದ್ದೀರಿ ಮೈಕ್ರೋ ಫೈನಾನ್ಸಲ್ಲಿ ಹೇಗೆ ಲೋನ್ ಕೊಡಬೇಕು ಅನ್ನೋದು. ಆ, ಒಟ್ಟು ಮ್ಯಾಕ್ಸಿಮಮ್ ಹೈಯರ್ ಲಿಮಿಟ್ ಬಂದು ಮೂರು ಲಕ್ಷ ಇದೆ. ಆ್ಯಂಡ್ ಒಂದು ಒಬ್ಬ ವ್ಯಕ್ತಿ ಆ, ನಾಲ್ಕು ಸಾರಿ ಲೋನ್ ತೊಗೋಬೋದು. ಮೂರು ಲಕ್ಷನೂ ಅಂದರೆ ಆ ನಾಲ್ಕು ಸಾರಿ ಸೇರಿ ಟೋಟಲ್ ಒಟ್ಟು ಮೂರು ಲಕ್ಷಕ್ಕಿಂತ ಹೆಚ್ಚು ಆಗಬಾರದು.
ಮೂರು ಲಕ್ಷ ಆಗಬೇಕು.
ಸೊ ಇದು ಬಿಟ್ಟು ಯಾರು ಹೆಚ್ಚು ತೊಗೋಬಾರದು. ಆ್ಯಂಡ್ ಕಂಪ್ನೀಸು ಸಹ ಈ ಆಧಾರ್ ಕಾರ್ಡ್ ಥ್ರೂ ಎಲ್ಲ ಲಿಂಕ್ ಆಗಿದ್ದಾವೆ. ಅವರು ಸಹ ಇದೆಲ್ಲ ನೋಡಿಕೊಂಡು ಮಲ್ಟಿಪಲ್ ಲೋನ್ ಮಾಡಬಾರ್ದು. ಈಗ ಸಾರ್ವಜನಿಕರು ಸಹ ಅವರಿಗೆ ಆ, ಸಾಲ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು ಎಲ್ಲೂ ಹೆಚ್ಚು ತಗೊಳ್ಳೋದು, ಅದಾದ ಮೇಲೆ ಅದು ತೀರ್ಸೋಕ್ಕೆ ಕಷ್ಟ ಬೀಳೋ ಆ, ಬಿದ್ದೋದು, ಇದೆಲ್ಲ ಆಗಬಾರ್ದು. ಅವರು ಸಹ ಇದೆಲ್ಲ ನೋಡಿಕೊಂಡು ಮಾಡಬೇಕು. ಈಗ ನಾವು ಈಗ ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಕಂಡು ಬರ್ತಾ ಇರೋದು ಒಂದು ಪ್ರೈವೇಟ್ ಲೆಂಡಿಂಗ್, ಈ ಸಾರ್ವಜನಿಕರಿಂದ ಕೈ ಸಾಲ ತಗೊಳ್ಳೋದು. ಎರಡನೇದು ಬ್ಯಾಂಕ್ ಕರೆಸ್ಪಾಂಡರ್ಸ್ ಅಂತ ಬಿ ಸಿ ಅಂತ ಇರ್ತಾರೆ. ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಅವರು ಬ್ಯಾಂಕ್ ಕರೆಸ್ಪಾಂಡೆನ್ಸಿಂದ ಡೈರೆಕ್ಟ್ಲಿ ಲೋನ್ ಕೊಡ್ತಾ ಇದ್ದಾರೆ, ಅವರು ಎಸ್ ಎಚ್ ಜಿ ಮೂಲಕ ಕೊಡ್ತಾ ಇದ್ದಾರೆ. ಮೂರು ಈ ಮೈಕ್ರೋ ಫೈನಾನ್ಸ್ ಕಡೆ ಕೊಡ್ತಾ ಇದ್ದಾರೆ. ಈ ಎಲ್ಲ ಲೋನಿಂಗ್ ಸಿಸ್ಟಮ್ ಏನು ನಡೀತಾ ಇದೆ, ಇದು ಯಾವುದಾದ್ರೂ ರೀಪೇಮೆಂಟ್ ಕೆಪಾಸಿಟಿಗಿಂತ ಹೆಚ್ಚು ತೊಗೊಂಡಿದ್ದರೆ ಈ ಥರ ಘಟನೆಗಳಾಗೋಕ್ಕೆ ಅವಕಾಶ ಇರುತ್ತೆ. ಬಟ್ ಆದರೂ ಸಹ ಯಾರು ಲೋನ್ ಕೊಡ್ತಾರೆ ಅವರು ಕಾನೂನು ಮೀರಿ ಈ ಥರ ಏನಾದರೂ ಕ್ರಮ, ಬ ಅವಾಚ್ಯ ಶಬ್ದದಿಂದ ಬೈಯೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಫಿಸಿಕಲಿ ಅಸಾಲ್ಟ್ ಮಾಡೋದು, ಈ ಥರ ಏನಾದರೂ ಮಾಡಿದರೆ ಅವ್ರ ಮೇಲೆ ಇಮ್ಮಿಡಿಯೇಟಾಗಿ ಪೊಲೀಸರು ಶಿಸ್ತು ಕ್ರಮ ತಗೊಳ್ತಾರೆ.